ಸ್ನೇಹಿತರೆ, ಈ ವರ್ಷ ಯುಗಾದಿ ಹಬ್ಬ ಬಹಳಷ್ಟು ಒಳ್ಳೆಯ ಯೋಗಗಳನ್ನು ತರ್ತಾ ಇದೆ. ಅದಕ್ಕಾಗಿ ಅದನ್ನು ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡಿ ವರ್ಷ ಪೂರ್ತಿ ನೆಮ್ಮದಿ, ಆರೋಗ್ಯ, ಐಶ್ವರ್ಯವನ್ನು ಪಡಿತೀರಿ. ಅದಕ್ಕಾಗಿ ಇವತ್ತು ಈ ಯುಗಾದಿ ಹಬ್ಬಕ್ಕೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾಕಂದರೆ ಇದು ವಿಶ್ವವಸು ನಾಮ ಸಂವತ್ಸರ ಹೊಸ ವರ್ಷ ಶುರು ಆಗ್ತಾ ಇದೆ. ವಿಶ್ವವಸು ಅಂತಂದರೆ ಜಗತ್ತಿಗೆ ಉಪಕಾರಿ ಅಂಥೇಳಿ ಶಾಸ್ತ್ರದಲ್ಲಿ ಈ ಸಂವತ್ಸರಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಾರ. ವರ್ಷ ಪೂರ್ತಿ ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತ ಅನ್ನೋದಾದರೆ ಸರಿಯಾಗಿ ಈಗ ನಾನು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಹೇಳ್ಕೊಡ್ತೀನಿ, ಆ ರೀತಿ ಸರಿಯಾಗಿ ಮಾಡಿರಿ. ಈ ವರ್ಷ ಯುಗಾದಿ ಹಬ್ಬ ಎಷ್ಟೊಂದು ಶ್ರೇಷ್ಠ ಕಾಲದಲ್ಲಿ ಕಾಲು ಹಾಕ್ತಾ ಇದೆ ಅಂದರೆ, ಸೂರ್ಯ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸಿಂಹ ಲಗ್ನದಲ್ಲಿ ಯುಗಾದಿ ಹಬ್ಬ ನಮಗೆ ಕಾಲು ಹಾಕ್ತಾ ಇದೆ. ಇದು ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ತೇವೆ. ಅಷ್ಟೇ ಅಲ್ಲ, ಮಿಥುನದಲ್ಲಿ ಮಂಗಳ, ವೃಷಭದಲ್ಲಿ ಗುರು, ಕನ್ಯಾ ರಾಶಿಯಲ್ಲಿ ಕೇತು, ಇನ್ನೂ ಒಳ್ಳೆಯ ಎಲ್ಲ ಶುಭಗ್ರಹಗಳು ಒಳ್ಳೆಯ ರೀತಿಯಿಂದ ಇರೋದ್ರಿಂದ ಈ ವಿಶೇಷವಾಗಿ ನಾವು ಅಂದುಕೊಂಡಂಥ ಎಲ್ಲ ಕೆಲಸಗಳು ಸಾಧ್ಯ ಆಗಬೇಕು ಅಂದರೆ ಈ ವರ್ಷ ಪ್ರತಿಯೊಬ್ಬರು ಯುಗಾದಿ ಹಬ್ಬವನ್ನು ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡಿರಿ. ಬರ್ರಿ, ಸರಳವಾಗಿ ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ಹಬ್ಬವನ್ನು ಆಚರಣೆ ಮಾಡಬೇಕು. ಆ ದಿನ ಅಂದರೆ ಯುಗಾದಿ ದಿನ ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯಕ್ಕಿಂತ 96 ನಿಮಿಷ ಮೊದಲು, ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಏಳಬೇಕಾದ್ರೂ ಕೂಡ ನಾವು ಬಲ ಮಗ್ಗಲದಿಂದ ಏಳಬೇಕು. ಸಂವತ್ಸರದ ಮೊದಲ ದಿನ ನೀವು ಎಷ್ಟು ಸಂತೋಷವಾಗಿ ಹೇಳ್ತೀರೋ ವರ್ಷ ಪೂರ್ತಿ ನೀವು ಸಂತೋಷವಾಗಿರ್ತೀರಿ. ಅದಕ್ಕಾಗಿ ಆ ದಿನ ಬಲ ಮಗ್ಗಲಿನಲ್ಲಿ ಎದ್ದು ಕುಳಿತುಕೊಂಡು ಕಣ್ಣು ಮುಚ್ಕೊಂಡು ಭಗವಂತನನ್ನು ಸ್ಮರಣೆ ಮಾಡಿಕೊಳ್ಬೇಕು. ಭಗವಂತ ನಿಮ್ಮ ಮುಂದೆ ನಿಂತಿರುವ ಹಾಗೆ ಆತನನ್ನು ಸ್ಮರಣೆಯನ್ನು ಮಾಡಿಕೊಂಡು ಬೇಡ್ಕೊಳ್ಬೇಕು. ನಾನು ಹೇಳ್ತೀನಿ, ಅದನ್ನು ಕೇಳಿದರೆ ಸಾಕು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಜಗತ್ತಿನ ಸಾರ್ವಭೌಮನೇ, ಸಚ್ಚಿದಾನಂದ ಸ್ವರೂಪನೇ, ನನ್ನ ಹೃದಯ ಕಮಲದಲ್ಲಿದ್ದು ಅನಾದಿ ಕಾಲದಿಂದಲೂ ನನ್ನ ಉದ್ಧಾರ ಮಾರ್ಗವನ್ನೇ ಬಯಸಿರುವಂಥ ಸ್ವಾಮಿಯೇ, ಈ ಯುಗಾದಿ ಪರ್ವಕಾಲದಲ್ಲಿ ಅನಂತಾನಂತ ಅಷ್ಟಾಂಗ ನಮಸ್ಕಾರಗಳನ್ನು ನಾನು ನಿನಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ನಿನ್ನ ಸೇವೆಗೋಸ್ಕರವೇ ನನ್ನ ಈ ಜೀವನದ ಪ್ರತಿಯೊಂದು ಕ್ಷಣಗಳು ಸಾರ್ಥಕವಾಗಲಿ. ಅದಕ್ಕಾಗಿ ನಾನು ಅಂದುಕೊಂಡಿರುವಂಥ ಈ ಸತ್ಕಾರ್ಯವು ಈ ವರ್ಷದಲ್ಲಿ ನಿರ್ವಿಘ್ನದಿಂದ ನೆರವೇರಲಿ. ಈ ಸತ್ಕಾರ್ಯಕ್ಕೆ ಯಾವುದೇ ರೀತಿಯಿಂದಲೂ ಯಾರಿಂದಲೂ ವಿಘ್ನ ಬಾರದಂತೆ ನೀನು ಅನುಗ್ರಹಿಸು ಅಂಥೇಳಿ ಭಗವಂತನನ್ನು ಅನುಸಂಧಾನ ಮಾಡಿಕೊಂಡು ಆತ ನನ್ನ ಮುಂದೆ ನಿಂತಾನೆ ಅಂತ ತಿಳ್ಕೊಂಡು ಈ ರೀತಿಯಾಗಿ ಕೇಳಿಕೊಂಡು ನಮಸ್ಕಾರ ಮಾಡಿ ನಂತರ ನಿಮಗೆ ಏನಾದರೂ ಅನಿಸಿಕೆಗಳಿದ್ದರೂ ಕೂಡ ಆ ದಿನ ಬೆಳಗ್ಗೆ ಬೇಗ ಎದ್ದು ಕಣ್ಣು ತೆಗೆದ ತಕ್ಷಣ ಭಗವಂತನ ಸ್ಮರಣೆ ಮಾಡಿಕೊಂಡು ಈ ರೀತಿ ಬೇಡ್ಕೊಂಡು ನಂತರ ಹಾಸಿಗೆಯಿಂದ ಏಳಬೇಕು.
ಎದ್ದು ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿ ದೇವರ ಮನೆಗೆ ಬರಬೇಕು. ದೇವರ ಮನೆ ಬಂದು ಕುಲದೇವರ ಸ್ಮರಣೆಯನ್ನು ಮಾಡಿ ಕುಲದೇವರನ್ನು ನೋಡಿ ನಮಸ್ಕಾರ ಮಾಡಿ. ಈಗ ಒಂದು ವಿಶೇಷವಾದ ವಿಷಯವನ್ನು ತಿಳಿಸ್ತೀನಿ, ಸರಿಯಾಗಿ ಕೇಳ್ಕೊಳ್ರಿ. ಆ ದಿನ ಬೆಳಗ್ಗೆ ದೇವರ ಮನೆಗೆ ಬಂದು ಕುಲದೇವರ ಸ್ಮರಣೆಯನ್ನು ಮಾಡಿ ನಮಸ್ಕಾರ ಮಾಡಿ ಮಂಗಲ ವಸ್ತುಗಳನ್ನು, ಅಂದರೆ ಎಲ್ಲ ರೀತಿಯಿಂದ ಮಂಗಳವಾಗಬೇಕು ವರ್ಷ ಪೂರ್ತಿ ಅಂಥೇಳಿ ಮಂಗಳ ವಸ್ತುಗಳನ್ನು ನೋಡಿ ನಮಸ್ಕಾರ ಮಾಡಬೇಕು. ಆ ಮಂಗಳ ವಸ್ತುಗಳು ಯಾವುವು ಅಂದರೆ, ಹಿಂದಿನ ದಿವಸ ನೀವು ಅಮಾವಾಸ್ಯೆ ದಿವಸ ಸಾಯಂಕಾಲ ಸಮಯದಲ್ಲಿ ದೇವರ ಕಟ್ಟೆ, ದೇವರ ಮನೆಯೆಲ್ಲ ಒರೆಸಿ ಒಂದು ಕೆಲವು ವಸ್ತುಗಳನ್ನು ಹೇಳ್ತೀನಿ. ಆ ವಸ್ತುಗಳನ್ನ ಹಿಂದಿನ ದಿವಸ ರಾತ್ರಿ ಅಂದರೆ ಅಮಾವಾಸ್ಯೆ ದಿವಸ ಸಾಯಂಕಾಲ ಸಮಯದಲ್ಲಿ ಅವುಗಳನ್ನೆಲ್ಲ ನೀಟಾಗಿ ದೇವರ ಮನೆಯಲ್ಲಿ ಜೋಡಿಸಿ ಇಟ್ಕೊಳ್ಬೇಕು. ಏನೇನು ವಸ್ತುಗಳನ್ನ ನಾನು ಈಗಾಗಲೇ ನಿಮ್ಗೆ ತಯಾರು ಮಾಡಿ ಇಟ್ಕೊಳ್ಬೇಕು ಅಂತ ಹೇಳಿದ್ದೆ. ಏನೇನು ವಸ್ತುಗಳನ್ನ ಯಾವ ರೀತಿ ಜೋಡಿಸ್ಬೇಕು ತೋರಿಸ್ತೀನಿ ಬರ್ರಿ. ಈ ರೀತಿಯಾಗಿ ಒಂದು ಮಣೆಯನ್ನು ಹಾಕ್ಕೊಳ್ಬೇಕು. ದೇವರ ಕಟ್ಟೆ ಅಥವಾ ದೇವರ ಮನೆಯಲ್ಲಿ ಸ್ವಲ್ಪ ಜಾಗ ಮಾಡಿ ಇಟ್ಕೊಂಡು ಅಲ್ಲಿ ಒಂದು ಸ್ವಚ್ಛವಾಗಿ ಮಣೆಯನ್ನು ಒರೆಸಿ ಈ ರೀತಿ ಮಣೆಯನ್ನು ಹಾಕ್ಕೋಬೇಕು. ಇದು ಹಿಂದಿನ ದಿವಸ ರಾತ್ರಿ. ಆ ಮಣೆಯ ಮೇಲೆ ಪದ್ಮ, ಶಂಖಚಕ್ರ ಈ ರೀತಿಯಾಗಿ ಎರಡು ಎಳೆ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಆ ರಂಗವಲ್ಲಿಯನ್ನು ಹಾಕಿದ ಮೇಲೆ ಒಂದು ಹರಿವಾಣವನ್ನು ಇಡಬೇಕು. ಅಂದರೆ ಹಿತ್ತಾಳಿ ದೊಡ್ಡ ತಟ್ಟೆಯನ್ನು ಇಟ್ಕೊಳ್ಬೇಕು. ಹಿತ್ತಾಳೆ ತಟ್ಟೆ ಇರಲಿಲ್ಲ ಅಂತಂದರೆ ಒಂದು ಬಾಳೆ ಎಲೆ ಕೂಡ ನೀವು ಇಟ್ಕೊಳ್ಬೋದು. ಈ ರೀತಿ ಇಟ್ಕೊಂಡು ಈ ಒಂದು ತಟ್ಟೆಗೆ ಅರಿಶಿನ ಕುಂಕುಮ ಇರಿಸ್ಬೇಕು. ಮೊದಲು ನೋಡ್ರಿ, ಇದನ್ನು ಈ ರೀತಿಯಾಗಿ ಅರಿಶಿನ ಕುಂಕುಮವನ್ನು ಆ ತಟ್ಟೆಗೆ ಇರಿಸಿ ಅಕ್ಷತೆಯನ್ನು ಹಾಕಿ ಮೊದಲು ಪೂರ್ಣ ಫಲವನ್ನು ಇಟ್ಕೊಳ್ಬೇಕು. ಆ ತಟ್ಟೆಯ ಬಲಭಾಗದಲ್ಲಿ ನಿಮಗೆ ಇಡೀ ತೆಂಗಿನಕಾಯಿ ಸಿಕ್ಕರೆ ಅದನ್ನು ಇಟ್ಕೋಬೋದು, ಇಲ್ಲದಿದ್ದರೆ ಈ ರೀತಿ ತೆಂಗಿನಕಾಯಿನ ಕೂಡ ಇದು ಪೂರ್ಣ ಫಲ ಅಂಥೇಳಿ ಅನಿಸ್ಕೊಳ್ತದೆ. ಅದಕ್ಕಾಗಿ ತೆಂಗಿನಕಾಯಿಯನ್ನು ಇಟ್ಕೊಳ್ಬೇಕು. ಒಂದು ಸೇರು ಅಕ್ಕಿಯನ್ನು ಇಟ್ಕೊಳ್ಬೇಕು. ಅದ್ರ ಮೇಲೆ ಸ್ವಲ್ಪ ಬೆಲ್ಲವನ್ನು ಇಟ್ಕೊಳ್ಬೇಕು. ಸೇರು ಅಂದರೆ ನಮ್ಮ ಕಡೆ ಇದಕ್ಕೆ ಸೇರು ಅಂತ ಹೇಳ್ತೇವೆ. ಸೇರು ಅಂದರೆ ಇದು ನೋಡ್ರಿ, ನಾವು ಇದಕ್ಕೆ ಸೇರು ಅಂತ ಹೇಳ್ತೇವೆ. ಈ ರೀತಿ ಸೇರಿನ ತುಂಬ ಅಕ್ಕಿಯನ್ನು ಹಾಕಿ ಒಂದು ಬೆಲ್ಲದ ಕರಣಿ ಅಥವಾ ನಿಮಗೆ ಚೌಕ್ ಸಿಕ್ಕರೆ ಬೆಲ್ಲದ ಚೌಕನ್ನು ಒಂದು ಮುಷ್ಟಿ ಆಗುವಷ್ಟು ಬೆಲ್ಲದ ತುಂಡಿರಬೇಕು. ತಾಂಬೂಲ ದಕ್ಷಿಣೆಗಳಿರಬೇಕು. ಅದು ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ ಅಂತ ಹೇಳ್ತೀವಿ. ಅದಕ್ಕಾಗಿ ನಿಮ್ಮ ಮನೆಯಲ್ಲಿ ಈ ರೀತಿ ನಾಣ್ಯಗಳು, ತಾಂಬೂಲ, ದಕ್ಷಿಣೆಯನ್ನು ಸಹ ಇಡಬೇಕು. ನಂತರ ಒಂದು ಲೇಖನಿ ಪುಸ್ತಕವನ್ನು ಕೂಡ ಅವತ್ತು ಇಟ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಲೇಖನಿ ಪುಸ್ತಕವನ್ನು ಇಟ್ಕೊಳ್ಬೇಕು. ಇದಾದ ಮೇಲೆ ನಮಗೆ ಹಣ್ಣು ತರಕಾರಿಗಳನ್ನು ಸಹ ಇಟ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಇರುವಂಥ ನೈವೇದ್ಯಕ್ಕೆ ಬಳಸುವಂಥ ತರಕಾರಿಗಳನ್ನು, ಯಾವ ತರಕಾರಿಗಳವ, ಹಸಿರು ತರಕಾರಿಗಳು, ಗಜ್ಜರಿ, ಈ ರೀತಿಯಾಗಿ ತರಕಾರಿಗಳನ್ನು ಸಹ ಈ ರೀತಿಯಾಗಿ ಜೋಡಿಸ್ಕೊಳ್ಬೇಕು ನೋಡ್ರಿ. ಎಲ್ಲ ಥರದ ಹಣ್ಣುಗಳನ್ನು ಇಟ್ಕೊಳ್ಬೇಕು, ತರಕಾರಿಗಳನ್ನು ಜೋಡಿಸ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನು ಜೋಡಿಸಿ ಇಟ್ಕೊಳ್ಬೇಕು. ತಾಂಬೂಲ, ದಕ್ಷಿಣೆ, 5 ಅರಿಶಿಣ ಕೊಂಬು ಇಟ್ಕೊಳ್ಬೇಕು, ಹೂ ಇಟ್ಕೊಳ್ಬೇಕು. ಅರಿಶಿಣದ 5 ಕೊಂಬುಗಳು, ಇನ್ನೊಂದು ಸಲ ಹೇಳ್ತೇನೆ, ಹೂಗಳನ್ನು ಇಟ್ಕೊಳ್ಬೇಕು. ಇವೆಲ್ಲವೂ ಮಂಗಳ ವಸ್ತುಗಳು. ಇವುಗಳ ದರ್ಶನದಿಂದ ನಮ್ಮ ಜೀವನ ಎಲ್ಲ ಪಾವನ ಆಗ್ತದ, ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರ್ತದ. ಆ ದಿನ ಬೆಳಗ್ಗೆ ಎದ್ದು ಬಂದು ಏನೇನೋ ಕೆಟ್ಟ ದೃಶ್ಯಗಳನ್ನು ನೋಡಬಾರ್ದು. ಒಂದು ಬಟ್ಲಲ್ಲಿ ಬಂಗಾರದ ಆಭರಣಗಳನ್ನ ಸಹ ಹಾಕಿಟ್ಕೊಳ್ಬೇಕು. ಅದನ್ನು ಸಹ ನೀವು ಆ ದಿನ ನಾವು ಬೆಳಗ್ಗೆ ಎದ್ದು ಬಂದು ದರ್ಶನವನ್ನು ಮಾಡೋದ್ರಿಂದ ನಿಮ್ಮ ಆರ್ಥಿಕ ತೊಂದರೆಗಳೆಲ್ಲವೂ ದೂರ ಆಗ್ತದೆ ಅಂಥೇಳಿ ಈ ರೀತಿಯಾಗಿ ಬಂಗಾರದ ಆಭರಣಗಳನ್ನು ಯಥಾಶಕ್ತಿ ನಿಮ್ಮ ಹತ್ರ ಏನಿದೆಯೋ ಅದನ್ನು ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನ ಸರಿಯಾದ ಕ್ರಮದಲ್ಲಿ ಜೋಡಿಸ್ಕೊಳ್ಬೇಕು. ಇಷ್ಟೆಲ್ಲ ಜೋಡಿಸ್ಕೊಂಡು ಆದಮೇಲೆ ಇನ್ನು ಒಂದು ವಸ್ತು ಕನ್ನಡಿಯನ್ನು ಸಹ ಇಟ್ಕೊಳ್ಬೇಕು. ಕನ್ನಡಿ ಅತ್ಯಂತ ಶ್ರೇಷ್ಠವಾದದ್ದು ನಮ್ಮ ಜೀವನದಲ್ಲಿ. ಈ ರೀತಿಯಾಗಿ ಎಲ್ಲವನ್ನ ಕನ್ನಡಿಯಿಂದ ಹಿಡಿದು ಈ ರೀತಿಯಾಗಿ ಎಲ್ಲವನ್ನ ಜೋಡಿಸಿ ಇಟ್ಕೊಳ್ಬೇಕು. ಇಷ್ಟೆಲ್ಲ ಜೋಡಿಸ್ಕೊಂಡು ಆದಮೇಲೆ ನಾನು ರೇಷ್ಮೆ ವಸ್ತ್ರ ಸಹ ನಿಮ್ಗೆ ಹೇಳಿದ್ದೆ. ನೀವು ರೇಷ್ಮೆ ಬಟ್ಟೆ, ರೇಷ್ಮೆ ಸೀರೆ, ರೇಷ್ಮೆ ವಸ್ತ್ರಗಳನ್ನ ತಂದಿದ್ದರೆ ಅದನ್ನು ಕೂಡ ಈ ರೀತಿಯಾಗಿ ದೇವರ ಮುಂದೆ ಇಟ್ಟು ಅದಕ್ಕೆ ಬ್ಲೌಸ್ ಪೀಸು ಅಥವಾ ಸೀರೆ ವಸ್ತ್ರ ಏನಿರ್ತೀಯೋ ಅದನ್ನು ಸಹ ನೀವು ದೇವರ ಮುಂದೆ ಒಂದು ತಟ್ಟೆಯೊಳಗೆ ಹಾಕಿ ಈ ರೀತಿ ಜೋಡಿಸಿ ಎಲ್ಲವನ್ನ ಇಟ್ಕೊಳ್ಬೇಕು. ಇವೆಲ್ಲವೂ ನಮ್ಮ ಜೀವನದಲ್ಲಿ ಮಂಗಳಮಯಮಾಗ್ತದೆ. ಅರಿಶಿನ, ಕುಂಕುಮ ಎಲ್ಲ ಥರದ ಪದಾರ್ಥಗಳನ್ನ ಹಿಂದಿನ ರಾತ್ರಿ ಇವನ್ನ ಜೋಡಿಸಿ ಇಟ್ಕೊಳ್ಬೇಕು. ಬೆಳಗ್ಗೆ ಎದ್ದು ದರ್ಶನವನ್ನು ಮಾಡಿ ಈ ರೀತಿ ಸ್ತುತಿಯನ್ನು ಮಾಡಬೇಕು. ಶುದ್ಧ ಲಕ್ಷ್ಮಿ, ಬುದ್ಧಿಲಕ್ಷ್ಮಿ, ವರಲಕ್ಷ್ಮಿ ನಮೋ ನಮಃ. ನಮಸ್ತೆ ಸೌಭಾಗ್ಯ ಲಕ್ಷ್ಮಿ ಮಹಾಲಕ್ಷ್ಮಿ ನಮೋ ನಮಃ. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧರಾಲಕ್ಷ್ಮಿ ನಮೋ ನಮಃ. ನಮಸ್ತೆ ಅಷ್ಟೈಶ್ವರ್ಯ ಲಕ್ಷ್ಮಿ ಮಹಾಲಕ್ಷ್ಮಿ ನಮೋ ನಮಃ. ಗೃಹಲಕ್ಷ್ಮಿ, ಗ್ರಾಮಲಕ್ಷ್ಮಿ, ರಾಜ್ಯಲಕ್ಷ್ಮಿ ನಮೋ ನಮಃ. ನಮಸ್ತೆ ಸಾಮ್ರಾಜ್ಯಲಕ್ಷ್ಮಿ ಮಹಾಲಕ್ಷ್ಮಿ ನಮೋ ನಮಃ. ಶಾಂತಿಲಕ್ಷ್ಮಿ, ಕಾಂತಿಲಕ್ಷ್ಮಿ, ಕ್ಷಾಂತಿಲಕ್ಷ್ಮಿ ನಮೋ ನಮಃ. ನಮಸ್ತೆ ಆತ್ಮಾನಂದ ಲಕ್ಷ್ಮಿ ನಮೋ ನಮಃ ಅಂಥೇಳಿ. ಅಂದರೆ ಎಲ್ಲ ರೀತಿಯಿಂದಲೂ ಆಕೆ ಯಾವ್ಯಾವ ಅಷ್ಟೈಶ್ವರ್ಯವನ್ನು ಕೊಡುವಂಥ ಮಹಾಲಕ್ಷ್ಮಿ, ಸಾಮ್ರಾಜ್ಯ ಲಕ್ಷ್ಮಿ ಎಲ್ಲವೂ ನಮಗೆ ಒಲಿದ್ರೆ ಮಾತ್ರ ನಮ್ಮ ಜೀವನ ಸಂತೋಷವಾಗಿರ್ತದೆ. ಕಾಂತಿ ಬೇಕು, ದಾಂತಿ ಬೇಕು, ಆರೋಗ್ಯ ಬೇಕು, ಐಶ್ವರ್ಯ ಬೇಕು, ವಿದ್ಯಾ ಬೇಕು, ಬುದ್ಧಿ ಬೇಕು. ಇಷ್ಟೆಲ್ಲವೂ ಇದ್ದಾಗ ಮಾತ್ರ ಮನುಷ್ಯನ ಜೀವನ ಸಾರ್ಥಕ ಆಗ್ತದೆ. ಕೇವಲ ಹಣ ಇದ್ದ ಮಾತ್ರಕ್ಕೆ ನಮ್ಮ ಜೀವನ ಸುಂದರ ಅಲ್ಲ. ಆರೋಗ್ಯವಾಗಿರಬೇಕು, ಜ್ಞಾನವಂತರಾಗಿರಬೇಕು, ಬುದ್ಧಿವಂತರಾಗಿರಬೇಕು, ಕಾಂತಿವಂತರಾಗಿರಬೇಕು, ಶಾಂತಿ ನೆಮ್ಮದಿ ನೆಲೆಸಬೇಕು ಮನೆಯಲ್ಲಿ. ಈ ರೀತಿಯಾಗಿ ಎಲ್ಲವನ್ನ ಬೇಡ್ಕೊಂಡು ಆ ವಸ್ತುಗಳನ್ನು ನೋಡಿ ನಮ್ಮ ಜೀವನದಲ್ಲಿ ಎಲ್ಲವೂ ಮಂಗಳಮಯವಾಗಿರಲಿ ಅಂತ ಬೇಡ್ಕೊಂಡು ನಂತರ ಹಲ್ಲು ತಿಕ್ಕೊಳ್ಳಿಕ್ಕೆ ಹೋಗಬೇಕು. ಶೌಚವನ್ನು ಮುಗಿಸ್ಕೊಂಡು ಬಂದು ಹಲ್ಲು ತಿಕ್ಕೊಂಡು ಮನೆಯನ್ನು ಸ್ವಚ್ಛಗೂಡಿಸ್ಬೇಕು, ಮನೆಯನ್ನು ಗೂಡಿಸ್ಬೇಕು. ಅಂಗಳ ಸಾರಿಸಿ ಸ್ವಚ್ಛವಾಗಿ ಬಾಗಿಲಿಗೆ ನೀರನ್ನು ಹಾಕಿ ಒರೆಸಿ ಹೊಚ್ಚಿಲನ್ನು ಒರೆಸ್ಕೊಂಡು ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗಬೇಕಾದ್ರೆ ಸುವಾಸಿತ ಎಣ್ಣೆ ಅಂತ ಹೇಳ್ತೇವೆ, ಕೊಬ್ಬರಿ ಎಣ್ಣೆ, ಅದರಲ್ಲಿ ಸುವಾಸನೆ ಎಣ್ಣೆಗಳನ್ನು ಸೇರಿಸ್ಕೊಂಡು ದೇವರ ಮುಂದೆ ತಂದಿಡಬೇಕು. ಭಗವಂತನ ಮುಂದೆ ಇಟ್ಟು ಸಮರ್ಪಣೆಯನ್ನು ಮಾಡಿ ಲಕ್ಷ್ಮೀದೇವಿ ಭಗವಂತನಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡಿಸ್ತಾಳಂತೆ. ಅದಕ್ಕಾಗಿ ಅಲ್ಲಿ ಕೂಡ ಅಂದರೆ ತೈಲದಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಬರಲಿ ಅಂಥೇಳಿ ಭಗವಂತನಲ್ಲಿ ಬೇಡ್ಕೊಂಡು ಮುತ್ತೈದಿತನ ನಮಗೆ ಶಾಶ್ವತವಾಗಿರಬೇಕು, ಮುತ್ತೈದಿತನ ಭಾಗ್ಯವನ್ನು ಕೊಡುವಂತ ಬೇಡ್ಕೊಂಡು ನಂತರ ಮುತ್ತೈದೆಯರು ಅರಶಿನ ಕುಂಕುಮ ಹಚ್ಕೊಂಡು ಎಣ್ಣೆಯನ್ನು ಹಚ್ಕೊಳ್ಬೇಕು. ಮಕ್ಕಳಿಗೂ ಎಣ್ಣೆಯನ್ನು ನೀಟಾಗಿ ಮಣೆಯನ್ನು ಹಾಕಿ ರಂಗವಲ್ಲಿಯನ್ನು ಹಾಕಿ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆಯನ್ನು ಹಚ್ಚಬೇಕಾದ್ರೆ ನೆಲದ ಮೇಲೆ ಕೂಡಿಸಿ ಎಣ್ಣೆಯನ್ನು ಹಚ್ಚಬಾರ್ದು. ಅಟ್ಲೀಸ್ಟ್ ಚಾಪೆಯನ್ನಾದರೂ ಹಾಕಿ ಕೂಡಿಸಿ ಎಣ್ಣೆಯನ್ನು ಹಚ್ಚಬೇಕು ಮಕ್ಕಳಿಗೆ. ಇಲ್ಲದಿದ್ದರೆ ಎಣ್ಣೆಯನ್ನು ನೆಲದ ಮೇಲೆ ಕೂಡಿಸಿ ಹಚ್ಚಬಾರ್ದು. ಹಚ್ಚಬೇಕಾದ್ರೆ ವ್ಯಾಸಃ ಪರಶುರಾಮಶ್ಚ ಹನುಮಾನ ದ್ರೋಣಜಃ ಕೃಪಃ ಬಲಿರ್ವಿಭೀಷಣಶ್ಚೈವ ಸಪ್ತೈತೆ ಚಿರಂಜೀವಿನಃ ಅಂಥೇಳಿ ಶ್ಲೋಕವನ್ನು ಹೇಳಿ ಎಲ್ಲರೂ ಚಿರಂಜೀವಿಗಳ ಸ್ಮರಣೆಯನ್ನು ಮಾಡಿ, ಅಂದರೆ ಮಕ್ಕಳ ಆರೋಗ್ಯ ಚಲೋ ಇರ್ತದೆ. ಆದರೆ ಆ ದಿನ ಎಣ್ಣೆ ಸ್ನಾನ ಪ್ರತಿಯೊಬ್ಬರೂ ಮಾಡಬೇಕು, ಇಲ್ಲದಿದ್ದರೆ ದೋಷ ಪ್ರಾಪ್ತಿ ಆಗ್ತದಂತ. ಅದಕ್ಕಾಗಿ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತದ, ವತ್ಸಾರಾದೋ ವಸಂತಾದೋ ಬಲಿರಾಜ್ಯೇ ತಥೈವ ಚ ತುಲಾಭ್ಯಂಗ ಕುರ್ವಾಣೋ ನರಕಂ ಪ್ರತಿಪದ್ಯತೆ ಅಂಥೇಳಿ ಶ್ಲೋಕದಲ್ಲಿ ಶಾಸ್ತ್ರದಲ್ಲಿ ಪ್ರಮಾಣಬದ್ಧವಾಗಿ ಹೇಳ್ತದ. ವತ್ಸಾರೋದೋ ವಸಾಂತಾದೋ ಅಂಥೇಳಿ, ಅಂದರೆ ಯುಗಾದಿ ಬಲಿಪಾಡ್ಯಗಳಲ್ಲಿ ಯಾರು ಅಭ್ಯಂಗ ಸ್ನಾನವನ್ನು ಮಾಡೋದಿಲ್ಲವೋ ಅವರಿಗೆ ನರಕ ಪ್ರಾಪ್ತಿಯಾಗ್ತದ. ಅದಕ್ಕಾಗಿ ಇದನ್ನು ವಶಿಷ್ಠರು ಹೇಳ್ತಾರೆ, ಯುಗಾದಿ ದಿವಸ ಅಭ್ಯಂಗ ಸ್ನಾನವನ್ನು ಮಾಡಲೇಬೇಕು ಅಂಥೇಳಿ ಶಾಸ್ತ್ರ ಸ್ಪಷ್ಟವಾಗಿ ಹೇಳ್ತದ. ಆ ದಿನ ಪ್ರತಿಯೊಬ್ಬರು ಎಣ್ಣೆ ಅರಿಶಿನವನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಮುಟ್ಟಾದ ಹೆಣ್ಣು ಮಕ್ಕಳು ಮಾಡಬಾರ್ದು, ದೋಷ ಬರ್ತದ ಅಂಥೇಳಿ. ಇನ್ನು ಈ ಏನು ವರ್ಷದ ಪ್ರಾರಂಭ ದಿವಸ ಅಂತ ಹೇಳ್ತೀವಿ, ಈ ರೀತಿಯಾಗಿ ಭಗವಂತನನ್ನು ಸ್ಮರಣೆ ಮಾಡ್ತಾ ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರ್ತದ ಅಂಥೇಳಿ ವರ್ಷ ಪೂರ್ತಿ ನೆಮ್ಮದಿಯನ್ನು ಕೊಡ್ತದ. ನೀವು ಯಾವ ಕೆಲಸಗಳು ಆಗದೇ ಇದ್ದ ಕೆಲಸಗಳು ನಾವು ಶಾಸ್ತ್ರೋಕ್ತವಾಗಿ ಮಾಡಿದಂಥ ಪೂಜೆಯಿಂದ ಒಳ್ಳೆಯ ಫಲಗಳೇ ನಮಗೆ ಪ್ರಾಪ್ತಿಯಾಗ್ತದ. ಇನ್ನು ಹೊತ್ಸಿಲ ಪೂಜೆಯನ್ನು ಹೆಣ್ಣು ಮಕ್ಕಳು ತಲೆ ಸ್ನಾನವನ್ನು ಮಾಡ್ಕೊಂಡು ಬಂದು ದೇವರ ಮುಂದೆ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು, ಮತ್ತು ತುಳಸಿ ಮುಂದೆ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಹೊತ್ಸಿಲ ರಂಗೋಲಿಯನ್ನು ವಿಶೇಷವಾಗಿ ಹೊತ್ಸಿಲ ಪೂಜೆಗೆ ವಿಶೇಷತೆ ಇದ್ದ ಆ ದಿನ ತಳಿರು ತೋರಣ ಹಾಕಿ ಪೂಜೆಯನ್ನು ಮಾಡಬೇಕು. ಅದನ್ನು ಮುಂದಿನ ವಿಡಿಯೋದಲ್ಲಿ ಶಾಸ್ತ್ರೋಕ್ತವಾಗಿ ಸ್ತೋತ್ರ ಸಹಿತವಾಗಿ ಹೇಳ್ಕೊಡ್ತೀನಿ ಹೊತ್ಸಿಲ ಪೂಜೆಯನ್ನು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.